ಗ್ರಾಮದೇವಿಯ ಆರಾಧನೆಯೊಂದಿಗೆ ಬುಧವಾರ ಬೆಳಿಗ್ಗೆ ಒಂಬತ್ತನೇ ದಿನದ ದುರ್ಗಾ ಮಾತಾ ದೌಡ್ ಸಂಭ್ರಮದಿಂದ ಸಂಪನ್ನಗೊಂಡಿತು. ಕಳೆದ ಒಂಬತ್ತು ದಿನಗಳಿಂದ ಗಲ್ಲಿಗಳಲ್ಲಿ ರಂಗೋಲಿಗಳಿಂದ ಮಹಿಳೆಯರು ಸಿಂಗರಿಸಿದ್ದು, ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಮಂಟಪದ ಮುಂದೆ ವಿಠಲ್ ಪೀಶೆ ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ, ದುರ್ಗಾದೇವಿಯ ಆರಾಧನೆಯಿಂದ ನಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತವೆ ಎಂದು ಹೇಳಿದರು.
ದುರ್ಗಾ ಮಾತಾ ದೌಡದಲ್ಲಿ ಎಲ್ಲರೂ ತಾವೆಲ್ಲ ಆಗಮಿಸಿದರೆ ಇದನ್ನು ಮಾಡಿದವರಿಗೂ ನೋಡಿದವರಿಗೂ ನಾಡಿನ ಸಮಸ್ತ ಜನತೆಗೂ ಆದಿಶಕ್ತಿ ಜಗನ್ಮಾತೆ ತುಳಜಾಪುರದ ಅಂಬಾಭವಾನಿ ವರವನ್ನು ನೀಡ್ತಾಳೆ. ಒಂದು ತಿಳ್ಕೊರಿ, ಮ- ಎಲ್ಲರೂ ಕೂಡ ಇಲ್ಲಿ ನಮಗೆ ಆಪತ್ಕಾಲ ಬಂದಾಗ ಒಂದೇ ಒಂದು ಮಾತನ್ನ ತಾಯಿಯನ್ನು ನೆನೆದರೆ ನಮ್ಮೆಲ್ಲ ಕಷ್ಟಗಳು ದೂರ ಆಗ್ತವೆ ಅಂತ ಹೇಳಿ ಕೊನೆಯ ಮಾತನ್ನು ಹೇಳಿದ್ದಾರೆ. ಅದಕ್ಕಾಗಿ ಇಲ್ಲಿ ಆಗಮಿಸಿದ ಸರ್ವರಿಗೂ ಕೂಡ ನಾವು ಒಂದೇ ಮಾತಲ್ಲಿ ವಿನಂತಿಸುತ್ತಾ ಜೈ ಭವಾನಿ, ಜೈ.
ಎಲ್ಲ ಯುವಕರು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರಿಂದ ನಮಗೆ ಶಾರೀರಿಕ ಹಾಗೂ ಮಾನಸಿಕ ಆರೋಗ್ಯ ತನ್ನಿಂದ ತಾನೇ ವೃದ್ಧಿ ಆಗ್ತದೆ. ಇದರಿಂದ ನಮ್ಮದು ಸಮೃದ್ಧ ಭಾರತ ಹಾಗೂ ಆರೋಗ್ಯ ಭಾರತ, ಇದರಿಂದ ಇಡೀ ವಿಶ್ವಕ್ಕೆ ನಮ್ಮ ದೇಶ ವಿಶ್ವಗುರು ಆಗ್ತದೆ ಅನ್ನುವಂಥ ಎರಡು ಮಾತು. ಧನ್ಯವಾದ.
ಈ ಸಂದರ್ಭದಲ್ಲಿ ವೇದಮೂರ್ತಿ ಗಂಗಾಧರ್ ವಿರಕ್ತಮಠ್, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸಿಬಿ ಖಾರಿಮನಿ, ನ್ಯಾಯವಾದಿಗಳಾದ ವಿಶ್ವನಾಥ್ ಪೂಜೇರ್, ಶಂಕರ್ ಕರಿಕಟ್ಟಿ, ಶಶಿಧರ್ ಪತ್ತಾರ್, ಸಂಜು ಮುರುಗೋಡ್, ಶಂಕರ್ ಪರಮನಾಯ್ಕರ್, ನಾಗರಾಜ್ ಕಮ್ಮಾರ್, ಸಂತೋಷ ಕುಂಡಿ, ಪ್ರಕಾಶ್ ಬಳಿಗಾರ್, ಪಕ್ಕೀರಪ್ಪ ಕರಿಕಟ್ಟಿ, ಹರಿದಾಸ್ ಭಟ್ಟ, ಈರಣ್ಣ ಕೆಂಪನ್ನವರ್, ಈರಣ್ಣ ತುರಾಯಿ, ಪಿಂಟು ಗುಡ್ಡದ್ಮಠ್, ಸುನೀಲ್ ವರ್ನೇಕರ್, ಯಲ್ಲಪ್ಪ ಸಿದ್ದಣ್ಣವರ್, ಮಹೇಶ್ ಜಮಖಂಡಿ, ರವಿ ಸಿದ್ದಣ್ಣವರ್, ಆನಂದ್ ಮುಪ್ಪೈನವರ್ ಉಪಸ್ಥಿತರಿದ್ದರು. ಜಗದೀಶ್ ಅಂಗಡಿ ನಿರೂಪಿಸಿ ವಂದಿಸಿದರು. ವೇದಮೂರ್ತಿ ಗಂಗಯ್ಯ ವಿರಕ್ತಮಠ್ ಮಂಗಳಾರತಿಯೊಂದಿಗೆ ಪೂಜೆ ವಿಧಿವಿಧಾನ ನಡೆಸಿಕೊಟ್ಟರು. ದಾನಿಗಳಿಂದ ಒಂಬತ್ತು ದಿವಸಗಳವರೆಗೆ ಅನ್ನಪ್ರಸಾದ ನಡೆಯಿತು.